ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಗ್ರಾಮ ದೇವತೆ ಮರಿಯಮ್ಮ ದೇವಿಯ ಜಾತ್ರಾ ಮಹೋತ್ಸವ. ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನ ಬರಗೂರ ಕೊಟ್ನೆಕಲ್ ಗ್ರಾಮದಲ್ಲಿ ಆರಾಧ್ಯ ದೈವವಾಗಿರುವ ಗ್ರಾಮದೇವತೆ ಎಂದೇ ಪ್ರಸಿದ್ಧಿಯಾದ ತಾಯಿ ಮರಿಯಮ್ಮ ದೇವಿಯ ಜಾತ್ರಾ ಮಹೋತ್ಸವ ದಿನಾಂಕ ಡಿಸೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ಹಾಗೂ ಮೂವತ್ತೊಂದು ಮಂಗಳವಾರ ಅದ್ದೂರಿಯಾಗಿ ಜರುಗಲಿದೆ. ಪ್ರತಿ ಐದು ವರ್ಷಕ್ಕೊಮ್ಮೆ ಈ ತಾಯಿಯ ಜಾತ್ರಾ ಬಹಳ ವಿಜೃಂಭಣೆಯಿಂದ ಜರುಗುತ್ತಾ ಬಂದಿದೆ. ಗ್ರಾಮದ ಸುತ್ತೆಲ್ಲ ಕಂಗೊಳಿಸುವ ದೀಪದ ಕಂಬಗಳು, ದೇವಸ್ಥಾನ, ಬೆಳಕಿನಿಂದ, ಹಸಿರ ಎಲೆಗಳಿಂದ, ಬಣ್ಣ ಬಣ್ಣದ ಹೂಗಳ ಅಲಂಕಾರಗಳು, ಇಡೀ ಗ್ರಾಮದ ಜನತೆ ಬಹಳ ಸಡಗರದಿಂದ ಜಾತ್ರೆಯನ್ನು ಮಾಡುವ ಉತ್ಸಾಹದಲ್ಲಿದ್ದಾರೆ. ಪ್ರತಿಯೊಂದ ಮನೆಯ ಮನೆಯ ಸಣ್ಣ ಮಗುವಿನಿಂದ ಹಿಡಿದು ದೊಡ್ಡವರವರೆಗೂ ಜಾತ್ರೆಯ ಸಡಗರ ಮೈಗೂಡಿಕೊಂಡಿರುವುದು ಬರಗೂರ ಕೊಟ್ನೆಕಲ್ ತಾಯಿ ಆರಾಧೈ ದೈವವಾಗಿರುವ ಮರಿಯಮ್ಮ ದೇವಿಯ ಜಾತ್ರೆ ಎದ್ದು ತೋರುತ್ತಿದೆ. ಈ ಜಾತ್ರೆಯು ಗ್ರಾಮದಲ್ಲಿ ಅಂದಿನಿಂದ ಇಂದಿನವರೆಗೂ ಬಹಳ ಅಚ್ಚುಕಟ್ಟಾಗಿ ಗ್ರಾಮದ ಹಿರಿಯರು, ಯುವಕರು ನಡೆಸಿಕೊಂಡು ಬಂದಿದ್ದಾರೆ. ದಿನಾಂಕ ಡಿಸೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ದಂದು ಜನನ ಉದಯ ಭೂತಾಯಿಗೆ ಕ್ಷೀರಾಭಿಷೇಕ, ಕಳಸಾರೋಹಣ, ಅಲಂಕಾರ ಅಭಿಷೇಕ, ಪುಷ್ಪಾಲಂಕಾರ ಹಾಗೂ ನಾನಾ ಬಗೆಯ ಪೂಜಾ, ಸಾಯಂಕಾಲ ಮರಿಯಮ್ಮ ದೇವಿಯ ಉತ್ಸವ ವಿಶೇಷ ಕಾರ್ಯಕ್ರಮಗಳು ಜರುಗಲಿವೆ. ಮಂಗಳವಾರ ಕುಂಭಮೇಳ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗುವುದು ಎಂದು ನಮ್ಮ ಸಿಬಿಎಸ್ ನ್ಯೂಸ್ ಟಿವಿ ಚಾನೆಲ್ಯೊಂದಿಗೆ ಗ್ರಾಮದ ಸರ್ವ ಭಕ್ತಾದಿಗಳು ತಿಳಿಸಿದ್ದಾರೆ.
ಬಳೆಗಳ ಹಾರದಳು ಚಂದದಿ ಕಾಣುವಳು, ಮಲ್ಲಿಗೆ ಹೂಗಳ ಮಾಲೆಯ ಬಳೆಗಳ ಪ್ರಿಯಳಿವಳು, ಮಲ್ಲಿಗೆ ಹೂಗಳ ಮಾಲೆಯ ಬಳೆಗಳ ಪ್ರಿಯಳಿವಳು, ಬಳೆಯ ಹರಕೆಯ ಹೊತ್ತ ಭಕ್ತರ ಪ್ರಾರ್ಥನೆ ನಡೆಸಿಕೊಡುವವಳು, ಪ್ರಾರ್ಥನೆ ನಡೆಸಿಕೊಡುವವಳು. ಮಲ್ಲಿಗೆ ಹೂವುಗಳ ಮಾಲೆಯ ಬಳೆಗಳ ಪ್ರಿಯಳಿವಳು, ಮಲ್ಲಿಗೆ ಹೂವುಗಳ ಮಾಲೆಯ ಬಳೆಗಳ ಪ್ರಿಯಳಿವಳು, ಚಂದದಿ ಕಾಣುವಳು.
ಅಂಬುತೀರ್ಥದೇ ಉಗಮದೊಳು ಹರಿದು ಬಂದ ಶರಾವತಿಯ, ಅಂಬುತೀರ್ಥದೇ ಉಗಮದೊಳು ಹರಿದು ಬಂದ ಶರಾವತಿಯ ಹಿನ್ನೀರ ಸಾಗರ ಅಲಂಕೃತಳು. ವನಸಿರಿಯ ಸೀರೆ ರವಿಕೆಗಳ ತೊಟ್ಟು ಆಭರಣದೊಳು ಶೋಭಿಸುವ ಮಹಾದೇವಿ ಶ್ರೀ ಪದ್ಮಜಳು ದಯೆಯನ್ನು ತೋರುವಳು. ಮಹಾದೇವಿ ಶ್ರೀ ಪದ್ಮಜಳು ದಯೆಯನ್ನು ತೋರುವಳು, ದಯೆಯನ್ನು ತೋರುವಳು. ಶುಭದ ಶುಕ್ರವಾರದೊಳು ದಿವ್ಯ ದರ್ಶನ ವೇಳೆಯೊಳು, ಶುಭದ ಶುಕ್ರವಾರದೊಳು ದಿವ್ಯ ದರ್ಶನ ವೇಳೆಯೊಳು ವೀರರಾಜರೊಳು ಮೈ ತುಂಬಿ ಭಕ್ತರನು ಕರೆದು ಪ್ರಾರ್ಥನೆಗೆ ಮಣಿದು ಬಳೆಗಳನ್ನು ಪಡೆದೆ ಪಡೆವವಳು. ಪವಾಡವನ್ನು ಎಸಗಿಹಳು ಕಾಮಧೇನುವಾಗಿಹಳು, ಪವಾಡವನ್ನು ಎಸಗಿಹಳು ಕಾಮಧೇನುವಾಗಿಹಳು. ಬಳೆಗಳ ಹಾರದಳು ಚಂದದಿ ಕಾಣುವಳು. ಮಲ್ಲಿಗೆ ಹೂವುಗಳ ಮಾಲೆಯ ಬಳೆಗಳ ಪ್ರಿಯಳಿವಳು, ಮಲ್ಲಿಗೆ ಹೂವುಗಳ ಮಾಲೆಯ ಬಳೆಗಳ ಪ್ರಿಯಳಿವಳು.
ತಮಗೆಲ್ಲ ತಿಳಿದಿರುವಂತೆ ನಮ್ಮ ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನ ಬರಗೂರು ಕೊಟ್ನೆಕಲ್ ಗ್ರಾಮದ ಅಧಿದೇವತೆ ಆಗಿರ್ತಕ್ಕಂಥ, ಗ್ರಾಮ ದೇವತೆ ಆಗಿರ್ತಕ್ಕಂಥ ಶ್ರೀ ಮರಿಯಮ್ಮ ದೇವಿ ಅಮ್ಮನವರ ಜಾತ್ರೆ ದಿನಾಂಕ ಮೂವತ್ತರಂದು ಬೆಳಗಿನ ಜಾವ ಐದು ಗಂಟೆಯಿಂದ ಭೂದೇವಿಗೆ ಕ್ಷೀರಾಭಿಷೇಕ ಮೂಲಕದ ಪ್ರಾರಂಭವಾಗ್ತಕ್ಕಂಥ ಈ ಜಾತ್ರೆ, ತದನಂತರ ಅಮ್ಮವರ ಅಮ್ಮನವರ ಒಂದು ದೇವಸ್ಥಾನಕ್ಕೆ ಕಳಸಾರೋಹಣ ಮತ್ತು ಸಾಯಂಕಾಲ ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ಸಾಯಂಕಾಲದಂದು ಅತಿ ವಿಜೃಂಭಣೆಯಿಂದ ಅಮ್ಮನವರ ಒಂದು ಉತ್ಸವ ನಮ್ಮ ಗ್ರಾಮದಲ್ಲಿ ಪ್ರತಿ ಐದು ವರ್ಷಕ್ಕೊಮ್ಮೆ ನಡೀತಾ ಬಂದಿದೆ. ಈ ಜಾತ್ರೆಯ ವಿಶೇಷವೇ ಆ ಒಂದು ಉತ್ಸವವಾಗಿರುತ್ತೆ. ಆ ಒಂದು ಉತ್ಸವದಲ್ಲಿ ತಾವೆಲ್ಲರೂ ನಮ್ಮ ಸುತ್ತಮುತ್ತಲಿನ ಗ್ರಾಮದ ಮತ್ತು ನಮ್ಮ ತಾಲೂಕಿನಾದ್ಯಂತ, ಜಿಲ್ಲೆಯಾದ್ಯಂತ ಬೇರೆ ಬೇರೆ ಕಡೆಯಿಂದ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಒಂದು ಹೃದಯಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ತಾವೆಲ್ಲರೂ ಬಂದು ಈ ಒಂದು ಜಾತ್ರೆಯಲ್ಲಿ ಪಾಲ್ಗೊಂಡು ತದನಂತರ ಮೂವತ್ತೊಂದನೇ ತಾರೀಕಿನಂದು ನಡೀತಕ್ಕಂಥ ಕುಂಭೋತ್ಸವದಲ್ಲಿ ತಾವೆಲ್ಲರೂ ಇದ್ದು ಭಾಗವಹಿಸಿ ಅಮ್ಮನವರ ಒಂದು ಪ್ರಸಾದವನ್ನ ಸ್ವೀಕಾರ ಮಾಡಿಕೊಂಡು ಈ ಜಾತ್ರೆಯನ್ನ ಯಶಸ್ವಿಗೊಳಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ. ಮತ್ತು ಸಮಿತಿ ವತಿಯಿಂದ ಇಲ್ಲಿ ಎಲ್ಲ ರೀತಿಯ ಒಂದು ಅನುಕೂಲತೆಗಳನ್ನ ಮಾಡಿರ್ತಾರೆ. ಮತ್ತು ನಮ್ಮ ಒಂದು ಈ ಗ್ರಾಮ ದೇವತೆಯ ಜಾತ್ರೆ ವಿಶೇಷ ಏನಂದ್ರೆ, ನಮ್ಮ ಭಾಗದಲ್ಲಿ ನಡೀತಕ್ಕಂಥ ಅಂಬಾದೇವಿಯ ಜಾತ್ರೆಯ ನಂತರ ಒಂದು ಅಮ್ಮನವರ ಜಾತ್ರೆ ಅಷ್ಟೇ ವಿಜೃಂಭಣೆಯಿಂದ ನಡೀತಕ್ಕಂಥ ಜಾತ್ರೆ ಅಂತೂ ಸಹಿತ ಹೆಸರು ತಗೊಳ್ಕೊಂಡಿರ್ತಕ್ಕಂಥ ಒಂದು ಜಾತ್ರೆ, ಶಾಂತಿ ಮತ್ತು ಸುವ್ಯವಸ್ಥೆಯಿಂದ ಕೂಡಿರ್ತಕ್ಕಂಥ ಜಾತ್ರೆ. ತಾವೆಲ್ಲರೂ ಬರಬೇಕು ಅಂತೇಳಿ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ.
ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನ ಬರಗೂರು ಗ್ರಾಮದ ಗ್ರಾಮ ದೇವತೆಯಾದ ಶ್ರೀ ಮರಿಯಮ್ಮ ದೇವಿ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಪ್ರತಿ ಐದನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುವಂಥ ಸಂದರ್ಭದಲ್ಲಿ ಈ ಜಾತ್ರೆ ನಡೆಯುತ್ತೆ. ಇದೇ ತಿಂಗಳ ಡಿಸೆಂಬರ್ ಮೂವತ್ತು ಮತ್ತು ಮೂವತ್ತೊಂದನೇ ತಾರೀಕಿನಂದು ನಡೆಯುವ ಶ್ರೀ ಮರಿಯಮ್ಮ ದೇವಿಯ ಜಾತ್ರಾ ಮಹೋತ್ಸವಕ್ಕೆ ಬರಗೂರು ಮತ್ತು ಕೊಟ್ನೆಕಲ್ ಗ್ರಾಮದ ಸರ್ವ ಧರ್ಮಕ ಧರ್ಮದ ಸದ್ಭಕ್ತರು ಸೇರಿಕೊಂಡು ಸುತ್ತಮುತ್ತಲಿನ ಮತ್ತು ಕಾರಟಗಿ ತಾಲೂಕಿನ ಮತ್ತು ಸುತ್ತ ಎಲ್ಲ ಹಳ್ಳಿಗಳ ಗ್ರಾಮದ ಸರ್ವ ಸದ್ಭಕ್ತರನ್ನು ಕೂಡ ಈ ಜಾತ್ರೆಗೆ ತುಂಬ ಹೃದಯದಿಂದ ಸ್ವಾಗತಿಸುತ್ತೇವೆ. ಮೂವತ್ತನೇ ತಾರೀಕು ಆರು ಗಂಟೆಗೆ ಭೂದೇವಿಗೆ ಕ್ಷೀರಾಭಿಷೇಕ ಕಾರ್ಯಕ್ರಮ ಇರುತ್ತದೆ ಮತ್ತು ಮುಂಜಾನೆ ಹತ್ತು ಗಂಟೆಗೆ ಕಳಸಾರೋಹಣ. ಅದೇ ರೀತಿ ಸಾಯಂಕಾಲ ಆರು ಗಂಟೆಗೆ ಅಮ್ಮನವರ ರಥೋತ್ಸವ ಕಾರ್ಯಕ್ರಮ ಬಹಳ ಅದ್ಧೂರಿಯಿಂದ ನಡೆಯುತ್ತದೆ. ಮತ್ತು ಮೂವತ್ತೊಂದನೇ ತಾರೀಕಿನಂದು ಉದಯ ಆರು ಗಂಟೆಯಿಂದ ಕುಂಭಮೇಳ. ಈ ರೀತಿಯ ಎಲ್ಲ ಕಾರ್ಯಕ್ರಮಗಳನ್ನು ಸಕಲ ಬಾಜಾ ಭಜಂತ್ರಿಯೊಂದಿಗೆ ಅಮ್ಮನವರ ಒಂದು ಏನು ಕಾರ್ಯಕ್ರಮ ನಡೆಯುತ್ತದೆ ಬಹಳ ಅದ್ಧೂರಿಯಾಗಿ ಮತ್ತು ಊರಿನ ಗ್ರಾಮದ ತುಂಬ ತುಂಬ ಶೃಂಗಾರಗೊಂಡು ಎಲ್ಲ ಮಹಿಳೆಯರು, ಮಕ್ಕಳು, ತಾಯಂದಿರು ಕೂಡ ಈ ಜಾತ್ರೆಗೆ ತಮ್ಮನ್ನು ಸ್ವಾಗತಿಸಲು ಗ್ರಾಮವನ್ನು ಸ್ವಚ್ಛವಾಗಿರಿಸಿ ಮತ್ತು ಶ್ರೀದೇವಿಯ ಸಮಿತಿಯ ಮುಖಂಡರಾದಂಥ ಸನ್ಮಾನ್ಯ ಸಿ ಬಿ ರೆಡ್ಡಿಯವರು ಕೂಡ ಮತ್ತು ಅವರ ಜೊತೆಗೆ ಅವರ ಮಾರ್ಗದರ್ಶನದೊಂದಿಗೆ ಗ್ರಾಮದ ಎಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಯಶಸ್ವಿಗೊಳಿಸಲು ಎಲ್ಲ ಭಕ್ತಾದಿಗಳನ್ನು ಈ ಜಾತ್ರೆಗೆ ಆಹ್ವಾನಿಸುತ್ತೇವೆ.
ಒಂದ್ ನಿಮಿಷ ಇರಪ್ಪ.
ಬರಗೂರು ಮರಿಯಮ್ಮ ದೇವಿ ಜಾತ್ರೋತ್ಸವ ಏನಪ್ಪ ಅಂದರೆ, ನಾವು ನೋಡಿದ ಮಟ್ಟಿಗೆ ನಮ್ಮ ಇಲ್ಲಿ ಮೂರು ತಲೆ ಮಠದಿಂದ ಇದೇ ಸರಿಯಾಗಿ ಯಶಸ್ವಿಗೊಳಿಸಿಕೊಂಡು ನಡೆಸ್ಕೊಂಡು ಬಂದಿರ್ತಾಳೆ. ಯಾವ ತೊಂದರೆ ತಾಕಾರ ಇಲ್ಲದಂಗೆ ಸುಖಾರಿಗ ಕಾಪಾಡ್ಕೊಂಬಂದಿರ್ತಾಳೆ. ಅದೇ ರೀತಿ ಈಗ ಕೂಡ ಎಲ್ಲ ಯುವಕರು ಕೂಡಿ ಎಲ್ಲ ಯುವಕರು ಮಾಡಕತ್ಯಾರ. ಎಲ್ಲ ಸಂರಕ್ಷಣೆಯಿಂದ ನಡಿತೈತೆ ಅಂತ ನಾನು.